Naanuhindu. ನಮ್ಮ ಸಂಸ್ಕೃತಿ ನಮ್ಮ ಹೆಮ್ಮೆ, ಅದನ್ನು ಬೆಳೆಸೋಣ, ಅದನ್ನು ಉಳಿಸೋಣ.
ಕರ್ಪೂರ ಕಾಂತಿ ದೇಹಾಯ ಬ್ರಹ್ಮಮೂರ್ತಿ ಧರಾಯ ಚ ವೇದಶಾಸ್ತ್ರ ಪರಿಜ್ಞಾಯ dattatreya ನಮೋಸ್ತುತೆ. ಅಧ್ಯಾಯ ಮೂರು. ಶ್ರೀ ಗಣೇಶಾಯ ನಮಃ. ಸಿದ್ಧಮುನಿಯು ಹೇಳಿದ್ದನ್ನು ಕೇಳಿ ನಾಮಧಾರಕನು ಸಂತೋಷಪಟ್ಟು, ಸ್ವಾಮಿ, ನೀವು ಗುರುಮಹಿಮೆಯನ್ನು ಹೇಳಿದಿರಿ, ನೀವು ನನ್ನ ಉದ್ಧಾರಕರು, ಇಂದು ನನ್ನ ಸಂದೇಹವನ್ನು ಕಳೆದಿರಿ, ನನ್ನ ಮನಸ್ಸು ಆನಂದವನ್ನು ಹೊಂದಿತು, ನನಗೆ ಜ್ಞಾನೋದಯವೂ ಕೂಡ ಆಯಿತು, ನಾನು ನಿಮ್ಮ ದಾಸನಾದೆನು. ನನಗೆ ಶ್ರೀ ಗುರುಚರಿತ್ರೆಯನ್ನು ಹೇಳಬೇಕು ಎನ್ನಲು ಸಿದ್ಧಮುನಿಗಳು ಆತನನ್ನು ಆಲಂಗಿಸಿ ಆಶೀರ್ವಾದ ಮಾಡಿ ಹೇಳಹತ್ತಿದರು. ಎಲೆ ಶಿಷ್ಯನೇ, ಕೇಳು, ಯಾವ ಯಾವ ಸ್ಥಳದಲ್ಲಿ ಗುರುಗಳು ಇರುವರೋ ಆ ಸ್ಥಳದಲ್ಲಿ ನಾನಿರುವೆನು. ನಿತ್ಯ ಗುರುಸ್ಮರಣೆಯೇ ನನ್ನ ಆಹಾರ, ನನಗೆ ಅದೇ ಅಮೃತಪಾನ ಕೂಡ. ಸದಾ ಶ್ರೀ ಗುರುಚರಿತ್ರೆಯನ್ನು ಆಪೇಕ್ಷಿಸದೆ ಭುಕ್ತಿ ಮುಕ್ತಿ ಪರಮಾರ್ಥಗಳು ತೀವ್ರವಾಗಿ ಸಾಧ್ಯವಾಗುವವು. ಗುರುಚರಿತ್ರೆಯ ಶ್ರವಣದಿಂದ ದರಿದ್ರನು ಧನಿಕನಾಗುವನು. ಯಾರು ಭಕ್ತಿಯಿಂದ ಏಕಚಿತ್ತದಿಂದಲೂ ಶ್ರೀ ಗುರುಚರಿತ್ರೆಯನ್ನು ಪೂರ್ಣ ಕೇಳುತ್ತಾರೋ ಅವರು ತತ್ಕಾಲದಲ್ಲಿ ತಮ್ಮ ಇಚ್ಛಿತ ಫಲವನ್ನು ಹೊಂದುತ್ತಾರೆ. ಅಪುತ್ರರು ಪುತ್ರವಂತರಾಗುತ್ತಾರೆ. ಅವರಿಗೆ ರೋಗಗಳ ಬಾಧೆ ಆಗುವುದಿಲ್ಲ, ಕಷ್ಟ ನಷ್ಟಗಳ ಪರಿಹಾರವಾಗುವುದು. ಇಂತಿದೆ ಶ್ರೀ ಗುರುಮಹಿಮೆ. ಸಿದ್ಧಮುನಿಯು ಶ್ರೀ ಗುರುಚರಿತ್ರೆಯನ್ನು ಹೇಳಹತ್ತಿದರು. ನಿರ್ಗುಣವಾದ ಪರಬ್ರಹ್ಮನು ಈ ಜಗತ್ತಿನ ಮೂಲವು. ಅದು ತನ್ನಲ್ಲಿರುವ ಮಾಯೆಯಿಂದ ಸಕಲ ಸೃಷ್ಟಿಯ ಆಧಾರವೆನಿಸುವುದು. ಬ್ರಹ್ಮನು ರಜೋಗುಣಯುಕ್ತವಾಗಿ ಸೃಷ್ಟಿಯನ್ನು ರಚಿಸಿದನು. ವಿಷ್ಣು ಸತ್ವಗುಣಯುಕ್ತವಾಗಿ ಸೃಷ್ಟಿಯನ್ನು ಪರೆಯುವನು. ಹಾಗೆ ರುದ್ರನು ತಮೋಗುಣಯುಕ್ತವಾಗಿ ಸೃಷ್ಟಿಯನ್ನು ಸಂಹರಿಸುವನು. ತ್ರಿಮೂರ್ತಿಗಳು ತೋರಿಕೆಯಲ್ಲಿ ಭಿನ್ನ ಭಿನ್ನವಾಗಿ ಕಂಡರೂ ಮೂಲದಲ್ಲಿ ಒಂದೇ ಸತ್ಯವಸ್ತುವಿನ ರೂಪರಾಗಿದ್ದಾರೆ. ಇವರು ಕಾಲಕಾಲಕ್ಕೆ ಅವತಾರವನ್ನು ತಾಳಿ ಭೂಭಾರವನ್ನು ಹರಣ ಮಾಡುವರು. ಹಿಂದಕ್ಕೆ ಅಂಬರೀಷನೆಂಬ ಹರಿಭಕ್ತನಿದ್ದನು. ಆತನು ಏಕಾದಶಿ ವ್ರತವನ್ನು ಆಚರಿಸುತ್ತಿದ್ದ. ಈ ಏಕಾದಶಿಯ ದಿವಸ ಉಪೋಷಣೆಯನ್ನು ಮಾಡಿ ದ್ವಾದಶಿ ಪಾರಣೆ ಮಾಡುತ್ತಿದ್ದನು. ಒಮ್ಮೆ ದುರ್ವಾಸ ಮುನಿಗಳು ಅಂಬರೀಷನ ದ್ವಾದಶಿ ಪಾರಣೆಯ ವೇಳೆಗೆ ಬಂದರು. ಆಗ ಅಂಬರೀಷನು ಅವರನ್ನು ಸತ್ಕರಿಸಿದ. ಸಾಧನ ದ್ವಾದಶಿ ಇರುವುದರಿಂದ ತೀವ್ರ ಅನುಷ್ಠಾನವನ್ನು ಮುಗಿಸಿಕೊಂಡು ಬರಲು ವಿನಂತಿ ಮಾಡಿಕೊಂಡ. ಮಹರ್ಷಿಗಳು ನದಿಗೆ ಸ್ನಾನಕ್ಕೆ ಹೋದರು. ಆಗ ಅವರು ಬರಲಿಕ್ಕೆ ಸ್ವಲ್ಪ ತಡವಾಯಿತು.
ಆಗ ಅಂಬರೀಷನು ತನ್ನ ವ್ರತಭಂಗವಾಗುವುದು ಅಂತ ತಿಳಿದು ತೀರ್ಥಪ್ರಸಾದ ಸ್ವೀಕರಿಸಿ ಪಾರಣೆಯನ್ನು ಕೂಡ ಮುಗಿಸಿಬಿಟ್ಟ. ಹಾಗೂ ದುರ್ವಾಸರಿಗಾಗಿ ನಾನಾ ಥರದ ಪಕ್ವಾನಗಳನ್ನು ಮಾಡಿಕೊಂಡು ಅವರ ಬರುವ ಮಾರ್ಗವನ್ನು ನಿರೀಕ್ಷಿಸುತ್ತಾ ಕುಳಿತುಕೊಂಡ. ದುರ್ವಾಸರು ಬಂದು ಅಂಬರೀಷನನ್ನು ನೋಡಿದ ಕೂಡಲೇ ಅವರಿಗೆ ಆತನು ಪಾರಣೆ ಬಿಟ್ಟಿದ್ದು ತಿಳಿಯಿತು. ಆಗ ಅವರು, ರಾಜ, ನೀನು ಅತಿಥಿಯನ್ನು ಬಿಟ್ಟು ಪಾರಣೆ ಮಾಡಿದ್ದರಿಂದ ಅಖಿಲ ಯೋನಿಗಳಲ್ಲಿ ಜನ್ಮ ತಾಳು ಅಂತ ಶಾಪ ಕೊಡ್ತಾರೆ. ಆಗ ಅಂಬರೀಷನು ಶ್ರೀಹರಿಯನ್ನು ಸ್ಮರಿಸಿರ್ತಾನೆ. ಶರಣಾಗತನು, ರಕ್ಷಕನು, ಭಕ್ತವತ್ಸಲನು ಆದ ಶ್ರೀಹರಿಯು ತತ್ಕಾಲದಲ್ಲಿ ಅಲ್ಲಿ ಪ್ರಕಟವಾಗ್ತಾನೆ. ಅಂಬರೀಷನಿಗೆ ಕೊಟ್ಟ ಶಾಪವನ್ನು ತಾನು ಸ್ವೀಕರಿಸಲು ಸಿದ್ಧನಾಗ್ತಾನೆ. ದುರ್ವಾಸರು ತ್ರಿಕಾಲಜ್ಞಾನಿಗಳು. ಅವರು ಋಷಿಗಳು ಎಷ್ಟೋ ದಿವಸ ಭೂಮಿಯ ಮೇಲೆ ತಪಸ್ಸನ್ನು ಮಾಡುತ್ತಾ ಕುಳಿತರೂ ಶ್ರೀಹರಿಯು ದರ್ಶನ ದುರ್ಲಭವಾಗಿರುತ್ತದೆ. ಅಂಥದರಲ್ಲಿ ಶ್ರೀಹರಿಯು ಶಾಪ ನಿಮಿತ್ತವಾದರೂ ಅವತರಿಸಿ ಅವರಿಗೆ ದರ್ಶನವನ್ನು ಕೊಡಲಿ, ಭೂಭಾರಹರಣ ಮಾಡಲಿ ಅಂತ ಆಲೋಚಿಸಿ ಶ್ರೀಹರಿಗೆ ಇಂತೆಂದು ನುಡಿತಾರೆ. ನೀನು ಭೂಮಿಯ ಮೇಲೆ ಅವತಾರ ಮಾಡಿ ನಾನಾ ಸ್ಥಳಗಳಲ್ಲಿ ಜನಿಸಬೇಕು. ಶ್ರೀಹರಿಯು ಅವರ ಶಾಪವನ್ನು ಅಂಗೀಕರಿಸ್ತಾನೆ. ಮುಂದೆ ಅನಂತರೂಪ ನಾರಾಯಣನು ದಶಾವತಾರಗಳನ್ನು ತಾಳ್ತಾನೆ. ಇವೆಲ್ಲವೂ ಇನ್ನೂ ಕೆಲವು ಗುಪ್ತವೂ ಕೆಲವು ವ್ಯಕ್ತವೂ ಆದ ಅವತಾರಗಳಿವೆ. ಬ್ರಹ್ಮಜ್ಞಾನಿಗಳು ಮಾತ್ರ ಆ ಅವತಾರಗಳನ್ನು ಅರಿಯುವರು. ಶ್ರೀ ದತ್ತಾತ್ರೇಯನ ಅವತಾರವೂ ಕೂಡ ಇಂಥ ಅವತಾರಗಳಲ್ಲಿ ಒಂದಾಗಿದೆ ಎನ್ನುವುದರಲ್ಲಿ ಶ್ರೀ ಗುರುಚರಿತ್ರೆಯ ಮೂರನೇ ಅಧ್ಯಾಯವು ಸಮಾಪ್ತಿಯಾಯಿತು. ಶ್ರೀ ಗುರುಭ್ಯೋ ನಮಃ.